ಒಂದು ನಮ್ದು ಹೈಕೋರ್ಟ್ ಅಲ್ಲಿ ಏನಿತ್ತು ಅದು ಇವತ್ತು ಆದೇಶ ಆಗಿದೆ ಆದೇಶದಲ್ಲಿ ಆಚರ್ಯಕರವಾದ ಆದೇಶ ಆಗಿಬಿಟ್ಟಿದೆ ಇನ್ನು ನಮ್ಮ ಇದ್ರ ಕ್ಯಾಂಡಿಡೇಟ್ ಇದ್ರು ಅವರು ರೀಕೌಂಟಿಂಗ್ ಬೇಕು ಅಂತ ಕೇಳಿದ್ರು ಕೌಂಟಿಂಗ್ ಮೇಲೆ ಅನುಮಾನ ಇತ್ತು ಅವರಿಗೆ ಆದ್ರೆ ಇವತ್ತು ಆದೇಶ ನೋಡಿದಾಗ ಆ ಸಿಂಧು ಮಾಡಿ ಕೌಂಟಿಂಗ್ ಆದೇಶವನ್ನು ಮಾಡೋದು ಅಂತೇಳಿ ಕೌಂಟಿಂಗ್ ಆದೇಶಕ್ಕೆ ಮಾಡಿದ್ದಾರೆ ಅಂತ ಮಾಹಿತಿ ನನಗಿನ್ನೂ ಆದೇಶ ಕಾಪಿ ಸಿಕ್ಕಲಿಲ್ಲ ನಾನು ನಮ್ಮ ಸೀನಿಯರ್ ಜೊತೆ ಹೋಗ್ತೀನಿ ಮಾತಾಡ್ತಾ ಇದ್ದೀನಿ ನಾನು ರೀಕೌಂಟಿಂಗ್ ಏನಾದರೂ ಆದೇಶ ಆದರೆ ನಾನು ಸ್ವಾಗತ ಮಾಡಬೇಕು ಅಂತಿದ್ದೆ ರೀಕೌಂಟಿಂಗ್ ಆಗಲಿ ಕೌಂಟಿಂಗಲ್ಲಿ ಏನೂ ಆಗಿಲ್ಲ ರೀಕೌಂಟಿಂಗ್ ಆದರೂ ಸಹಿತ ಮತ್ತೆ ನಾನೇ ಗೆಲ್ತೇನೆ ನನ್ನ ತಾಲೂಕಿನ ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ಇದ್ದೆ ಆ ಸಿಂಧು ಮಾಡಿ ಚುನಾವಣೆನೇ ಆ ಸಿಂಧು ಮಾಡಿ ರೀಕೌಂಟಿಂಗ್ ಮಾಡೋದು ಅಂತೇಳಿ ಆದೇಶ ಆಗಿರೋದು ಅದಕ್ಕೆ ತರ್ಟಿ ಡೇಸು ಸ್ಟೇ ಕೂಡ ಕೊಟ್ಟು ಮೂವತ್ತು ದಿನ ಅಪೀಲಿಗೆ ಕೂಡ ಕಾಲಾವಕಾಶ ಕೊಟ್ಟಿದ್ದಾರೆ ನನಗೆ ಬೇಜಾರಾಗಿರೋದು ಆ ಸಿಂಧು ಚುನಾವಣೆ ಅಸುಂಧು ಮಾಡಿ ಕೌಂಟಿಂಗ್ ಕೊಟ್ಟಿರೋದು ಬೇಜಾರಾಗಿದೆ ಅದರಿಂದ ನಾನು ಈಗಾಗಲೇ ನಾನು ಸೀನಿಯರ್ ವಕೀಲರನ್ನು ಮಾತಾಡಿದ್ದೇನೆ ಈಗ ಹೋಗ್ತಾ ಇದ್ದೇನೆ ಇದನ್ನು ನಾನು ಸುಪ್ರೀಂ ಕೋರ್ಟ್ಗೆ ಚಾಲೆಂಜ್ ಮಾಡ್ತೇನೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅದನ್ನು ಸುಮಾರು ಸಂದರ್ಭಗಳಲ್ಲಿ ನಿಮ್ಮ ಮುಂದೆ ಕೂಡ ಹೇಳಿದ್ದೀನಿ ರೀಕೌಂಟಿಂಗ್ ಆಗಬೇಕು ಅಂತ ಹಾಕಿ ಹಾಕಿದ್ದಾರೆ ರೀಕೌಂಟಿಂಗ್ ಏನಾದರೂ ಆದರೆ ನಾನು ಅಪೀಲ್ ಹೋಗೋದಿಲ್ಲ ಅಂತ ನಾನು ಹೇಳಿದ್ದೆ ನಾನು ನಾನು ಇನ್ನೂ ಒಂದ್ಸರಿ ಕೌಂಟಿಂಗ್ ನೋಡ್ತಾ ಇದ್ದೆ ನಾನು ಕೌಂಟಿಂಗ್ ಆಗಬೇಕಿತ್ತು ಅಂತ ಆಸೆ ಇತ್ತು ಆದರೆ ಇವತ್ತಿನ ಜಜ್ಮೆಂಟು ನನಗೆ ಸಮಾಧಾನಕರವಾಗಿಲ್ಲ ಅದರಿಂದ ನಾನು ಇದರ ಅಪೀಲನ್ನ ನಾನು ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದ್ದೀನಿ ಈಗಾಗಲೇ ನಾನು ಸೀನಿಯರ್ ವಕೀಲರನ್ನು ಮಾತಾಡಿದೀನಿ ಈಗ ಹೋಗಿ ಮಾತನಾಡಿ ಸುಪ್ರೀಂ ಗೆ ನಾನು ಅಪೀಲ್ ಹೋಗ್ತೀನಿ ಈಗ ಆದೇಶ ಏನಿದೆ ನೋಡ್ತೀನಿ ನಾನೀಗ ಆದೇಶ ನೋಡಿಕೊಂಡು ನಮ್ಮ ವಕೀಲರು ಯಾವ ರೀತಿ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಂತ ಹೇಳ್ತಾರೆ ಅದ್ರಲ್ಲಿ ಡಿಸೈಡ್ ಮಾಡ್ತೀನಿ ಈ ಕೋರ್ಟ್ ಆದೇಶ ನನಗೆ ಆಶ್ಚರ್ಯಕರವಾಗಿದೆ ಅಂತ ನಾನು ಹೇಳಿದೀನಿ ನಾನು ಕೌಂಟಿಂಗ್ ನನಗೆ ಸಂಬಂಧ ಇಲ್ಲ ಕೌಂಟಿಂಗ್ ಮೇಲೆ ನನಗೆ ಅನುಮಾನ ಇಲ್ಲ ನನ್ನ ಅಭ್ಯರ್ಥಿ ಇದ್ದೆ ನಾನು ನಾನು ಡಿಕ್ಲೇರ್ ಆಗಿ ಡಿಕ್ಲೇರ್ ಮಾಡಿದ್ದಾರೆ ನಾನು ಇನ್ನೂರ ನಲವತ್ತೆಂಟು ಟೋಟಲ್ ನನಗೆ ಗೆದ್ದಿದ್ದೆ ಡಿಕ್ಲೇರ್ ಮಾಡಿದ್ದಾರೆ ನಾನು ಶಾಸಕ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೆ ಇವತ್ತು ಶಾಕ್ ನನಗೆ ಹೈಕೋರ್ಟ್ ಆದೇಶ ನೋಡಿದಾಗ ಈ ತರ ಆದೇಶ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಧಿಕಾರಿಗಳಿಗಾಗಿರ್ಬೋದು ಮತ್ತೆ ನನಗೂ ಕೂಡ ಆಗಿರ್ಬೋದು ಈ ಆದೇಶ ಎಕ್ಸ್ಪೆಕ್ಟ್ ಮಾಡಿಲ್ಲ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಆದರೆ ರೀಕೌಂಟಿಂಗ್ ಆಗ್ತದೆ ರೀಕೌಂಟಿಂಗ್ ಆಗಬಾರ್ದು ಅಂತ ಅಪೀಲ್ ಹೋಗಿ ನಾನು ರೀಕೌಂಟಿಂಗ್ ಆಗಲಿ ಕೋರ್ಟ್ ಆದೇಶ ಏನಂತ ಮಾಡಿದರೆ ರೀಕೌಂಟಿಂಗ್ ಆಗಲಿ ಅಂತ ಅಂದ್ಕೊಂಡಿದ್ದೆ ಆದರೆ ಇವತ್ತು ಆದೇಶ ನೋಡಿದಾಗ ನನಗೆ ತುಂಬ ಬೇಜಾರು ಆಗಿದೆ ಅದರಿಂದ ನಾನು ಅಪೀಲ್ ಚಾಲೆಂಜ್ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ರೀಕೌಂಟಿಂಗ್ ಆಗಿದ್ರೆ ಬರೀ ರೀಕೌಂಟಿಂಗ್ ಆದೇಶ ಆಗಿದ್ರೆ ನಾನು ಸ್ವಾಗತ ಮಾಡ್ತಾ ಇದ್ದೇನೆ ಇವತ್ತು ಅಪೀಲ್ ಹೋಗ್ತಾ ಇಲ್ಲ ಮೊದಲು ಕೂಡ ಹೇಳಿದ್ದೇನೆ ನಾನು ಏನಾದರೂ ನ್ಯಾಯಾಲಯ ತರ ಆದೇಶ ಕೊಟ್ಟರೆ ನಾನು ಅಪೀಲ್ ಹೋಗುದಿಲ್ಲ ರೀಕೌಂಟಿಂಗ್ ಸ್ಟೈ ತರೋದಿಲ್ಲ ಅಂತ ಹೇಳಿದ್ದೆ ನಾನು ಚುನಾವಣೆ ಅಸುದ್ದು ಮಾಡಿ ರೀಕೌಂಟಿಂಗ್ ಆದೇಶ ಮಾಡಿರೋದ್ರಿಂದ ನಾನು ಚಾಲೆಂಜ್ ಮಾಡಬೇಕಾಗುತ್ತೆ ಲೀಗಲ್ ಆಗಿ ನನಗೂ ಅದಕ್ಕೂ ಸಂಬಂಧ ಇಲ್ಲ ನನಗೆ ಕೌಂಟಿಂಗ್ ದಿವಸ ಕೂಡ ನನಗೆ ಕೌಂಟಿಂಗ್ ಅಲ್ಲಿ ಇಲ್ಲ ತಮಗೂ ಕೂಡ ಗೊತ್ತಿರೋದೆ ಕೌಂಟಿಂಗ್ ಫೈನಲ್ ಆದ್ಮೇಲೆ ನಾನು ಡಿಕ್ಲೇರ್ ಆದ್ಮೇಲೆ ನಾನು ಒಳಗಡೆ ಹೋಗಿ ನಾನು ಹೋಗಿದ್ದೆ ನಾನು ಕೌಂಟಿಂಗ್ ಸಂದರ್ಭದಲ್ಲಿ ನಾನು ಇರಲೇ ಇಲ್ಲ ಕೌಂಟಿಂಗ್ ಆಗಿರೋದು ಕೌಂಟಿಂಗ್ ಮಾಡಂಥದು ಅಧಿಕಾರಿಗಳಿಗೆ ಸಂಬಂಧಪಟ್ಟಂತಹದು ಅವ್ರು ಯಾವ ರೀತಿ ಮಾಡಬೇಕು ಏನು ಅಂತ ನನಗೆ ಅದಕ್ಕೆ ಸಂಬಂಧ ಇಲ್ಲ ನಾನು ಅದ್ರ ಬಗ್ಗೆ ನಾನು ಏನೂ ಮಾತಾಡೋಕೆ ಹೋಗುದಿಲ್ಲ